ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಏನು ಎಲ್ ಡಿ ಬ್ಯಾಂಕ್ನಲ್ಲಿ ಒಬ್ಬ ನಿರ್ದೇಶಕರಾಗಿ ಆಯ್ಕೆಯಾದಂಥ ಜ್ಞಾನೇಶ್ವರ ಶೆಟ್ಟಿ ಅವರಿಗೆ ಮೀಟಿಂಗಿಗೆ ಬರಬಾರ್ದು ಅನ್ನುವಂಥ ಒಂದು ನೋಟಿಸ್ ನೀಡಲಾಗಿತ್ತು.
ಹೌದು ಹೌದು ಇದು
ಸೊ ಈಗ ಈಗ ಮತ್ತೆ ಅದು ಅವ್ರ ಮೀಟಿಂಗಿಗೆ ಬರ್ಬೋದು ಅನ್ನುವಂಥ ನೋಟಿಸನ್ನು ಡಿ ಆರ್ ಅವರು ಆದೇಶ ನೀಡಿದ್ದಾರೆ ಅನ್ನುವಂಥದ್ದು.
ಹೌದು ಇದು ಇದು ಎರಡನೇ ಈ election L D bank election ನಡೆದ ಮೇಲೆ ಇದು ಎರಡನೇ ಮೀಟಿಂಗ್.
ಹ್ಞೂ
ಆ ಪ್ರಥಮ ಮೀಟಿಂಗಿನ ನೋಟಿಸ್ ಇವರಿಗೆ ಬಂದಿರಲಿಲ್ಲ. ಯಾಕೆ ಒಂದು ಕಾರಣ ಏನಂತೇಳಿದರೆ, ಇವರು ಅಲ್ಲಿ ಬಿ ಜೆ ಪಿಯ ಅಧಿಕೃತ ಅಭ್ಯರ್ಥಿ ಸೋಮನಾಥ ಪೂಜಾರಿ ಅವರ ವಿರುದ್ಧ ವಿನ್ನಾದವರು, ಮತ್ತು ಇವರು ಅಲ್ಲಿ ಸೊಸೈಟಿಯಲ್ಲಿ ಸರಫರಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದರು ಅಂತ ಹೇಳಿ ಆ ಕಾರಣಕ್ಕೆ ಈಗ ಅವರು ಯಾರು ಸೋಮನಾಥ ಪೂಜಾರಿ ಅವರು ಇವರ ಮೇಲೆ ಡಿ ಆರ್ ಕೋರ್ಟಲ್ಲಿ ಏನು ದಾವೆ ಹೂಡಿದ್ದಾರೆ, ಅದರ ವಿಚಾರಣೆ ಆಗಿ ಏನು ಬ ಬರ್ತದೆ ಅಂತೇಳಿ ಗೊತ್ತಿಲ್ಲ.
ಹ್ಞೂ ಸರಫಾದರು. ಹೌದು ಹೌದು ಹಾಂ ಹ್ಞೂ
ಆದ ಕಾರಣ ನಾವು ಅವರಿಗೆ ಆ ಕ್ಲಾರಿಫಿಕೇಷನ್ ಕೇಳಿ ನಾವು ಕೂಡ ಡಿ ಆರ್ ಅವರಿಗೆ ಆದೇಶ ಇದು ಒಂದು ಪತ್ರ ಬರೆದಿದ್ದೇವೆ ಅಂತ ಅಧ್ಯಕ್ಷರಿಗೆ ಹೇಳುವಂಥದ್ದು.
ಹ್ಞೂ
ಈಗ ಪ್ರಥಮ ಮೀಟಿಂಗಲ್ಲಿ ನನಗೆ ಭಾಗವಹಿಸಿದ್ದೇನೆ, ಆದರೆ ನನಗೆ ನೋಟಿಸ್ ಕೊಡಲಿಲ್ಲ ಅಂತ ಹೇಳುವಂಥದ್ದು ಜ್ಞಾನೇಶ್ವರ ಶೇಟ್ ಅವರು ಕೂಡ ದೂರನ್ನು ಕೊಟ್ಟಿದ್ದರು ಯಾರಿಗೆ, ಡಿ ಆರ್ ಅವರಿಗೆ.
ಹ್ಞೂ
ಇದೀಗ ಡಿ ಆರ್ ಅವರು ಆದೇಶ ಮಾಡಿದ್ದಾರೆ ನೋಡಿ, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಡಿ ಆರ್ ಅವರು ಆದೇಶ ಮಾಡಿದ್ದಾರೆ.
ಹ್ಞೂ
ಕೆ ಸೋಮನಾಥ್ರವರು ಕಲಂ ಎಪ್ಪತ್ತರ ಅಡಿಯಲ್ಲಿ ಈ ಕಚೇರಿಯಲ್ಲಿ ಜ್ಞಾನೇಶ್ವರ ಶೆಟ್ಟಿಯವರ ವಿರುದ್ಧ ಹೂಡಿರುವ ದಾವೆಯು ವಿಚಾರಣಾ ಹಂತದಲ್ಲಿದ್ದು ಯಾವುದೇ ತಡೆಯಾಜ್ಞೆ ಇರದಿರುವುದರಿಂದ ಹಾಗೂ ಅಂತಿಮ ತೀರ್ಮಾನವಾಗದೇ ಇರುವುದರಿಂದ ಇವರಿಗೆ ಯಾರು ಜ್ಞಾನೇಶ್ವರ ಶೆಟ್ಟಿ ಅವರಿಗೆ ಎಲ್ಲ ಮೀಟಿಂಗಿನ ಅವರ ಹಕ್ಕುಬಾಧ್ಯರು ಆ ಮೀಟಿಂಗಿಗೆ ಹೋಗ್ಬೋದು, ನೀವು ನೋಟಿಸ್ ಕೊಡಬೇಕು.
ಹ್ಞೂ ಹ್ಞೂ
ಮುಂದಿನ ಮುಂದೆ ಇದೇ ರೀತಿ ಆದರೆ ಇದಕ್ಕೆ ಅಧ್ಯಕ್ಷರು ಮತ್ತು ಕ ಇದು ಎಲ್ ಡಿ ಬ್ಯಾಂಕಿನ ಮ್ಯಾನೇಜರೇ ಹೊಣೆ ಆಗ್ತಾರೆ ಅಂತ ಹೇಳುವಂಥದ್ದನ್ನು ಹೇಳಿ ಆದೇಶ ಮಾಡಿದ್ದಾರೆ. ಆದರೆ ಮೊನ್ನೆ ಮೀಟಿಂಗಿಗೆ ಇವರು ಹೋಗಿದ್ದಾರೆ, ಇಪ್ಪತ್ತೊಂಬತ್ತರ ಮೀಟಿಂಗಿಗೆ, ಆದರೆ ನೋಟಿಸ್ ಇರಲಿಲ್ಲ. ಆದರೆ ಆದೇಶ ಬರ್ತದೆ ಅಂತ ಬಂದಿದ್ದರು, ಇವರಿಗೆ ಸಿಗಲಿಲ್ಲ. ಇವರು ಬ್ಯಾಂಕ್ ಅವರು ಹೇಳುವಂಥದ್ದು ಅದೇ ದಿವಸ ಬಂದಿ ಬಂದಿತ್ತು.
ಹಾಗೆ ಕಳಿಸ್ತಾರೆ.
ಮುಂದಿನ ಬಾರಿ ಏನಾಗ್ತದೆ ಅಂತ ಹೇಳುವಂಥದ್ದು ನೋಡಬೇಕಷ್ಟೇ ಸರ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.